ಡಿ ವಿ ಜಿ ಅವರು ಒಂದು ಮಹಾಸಾಗರ ಇದ್ದ ಹಾಗೆ. ಹಾಗೆ ಅವರನ್ನು ಕನ್ನಡದ ಒಂದು ಅಶ್ವತ್ಥ ವೃಕ್ಷ ಅಂತ ಕೂಡ ತುಂಬ ಅದು ಪ್ರಸಿದ್ಧವಾದ ಒಂದು ಟ್ಯಾಗ್ಲೈನ್ ಅದು ಅವರಿಗೆ ಹೇಳಿರುವಂಥದ್ದು. ಮತ್ತು ಅವರ ಬರವಣಿಗೆಯ ಹರಹು ಮತ್ತು ಅವರ ತುಂಬು ಜೀವನ, ಅವರು ಸುಮಾರು ಎಂಬತ್ತೆಂಟು ವರ್ಷಗಳಷ್ಟು ಕಾಲ ಬದುಕಿದ್ದವರು. ಆ ಅಗಾಧತೆಯಲ್ಲಿ ಅವರ ಬರವಣಿಗೆಯದ್ದು ಒಂದು ತೂಕ ಆದರೆ ಅವರು ಬದುಕಿನ ರೀತಿ, ಅವರ ಪತ್ರಿಕೋದ್ಯಮ ಮತ್ತು ಅವರ ರಾಜಕೀಯ ನಡವಳಿಕೆಗಳು ಇದರದ್ದೇ ಒಂದು ತೂಕ ಆಗುತ್ತೆ. ನಾವು ಬರವಣಿಗೆಯನ್ನೇ ಗಮನಿಸಿದ್ರೆ ಮಂಕುತಿಮ್ಮನ ಕಗ್ಗ, ಅದ್ರ ಬಗ್ಗೆ ಏನು ಹೇಳಲೇಬೇಕಾದ್ದಿಲ್ಲ. ಅದು ಕನ್ನಡ ಎಲ್ಲಿಯವರೆಗೂ ಇರುತ್ತೋ ಕಗ್ಗ ಅಲ್ಲಿಯವರೆಗೆ ಇರುತ್ತೆ ಅಂತ ಹೇಳ್ಬೋದು. ಮರುಳು ಮುನಿಯನ ಕಗ್ಗ ಇರಬಹುದು ಅಥವಾ ಉಮರನ ಹೊಸಗೆ ಇರಬಹುದು. ಈ ರೀತಿಯ ಒಂದು ಸಾಹಿತ್ಯವನ್ನು ಬರೆಯುವುದರ ಜೊತೆಗೆ ರಾಜ್ಯಶಾಸ್ತ್ರದಂತಹ ಪಕ್ಕಾ ಶಾಸ್ತ್ರೀಯ ಒಂದು ಗ್ರಂಥವನ್ನು ಕೂಡ ರಚಿಸ್ತಾರೆ. ಹಾಗೆಯೇ ಪುರುಷ ಸೂಕ್ತ, ಭಗವದ್ಗೀತೆ ಸಾರ ತಾತ್ಪರ್ಯ ಟೀಕೆ, ಇದುಗಳ ಇವುಗಳನ್ನು ಬರೆಯುವುದರ ಜೊತೆಗೆ ಬೆಕ್ಕೋಜಿಯಂತಹ ಒಂದು ಮಕ್ಕಳ ಸಾಹಿತ್ಯವನ್ನು ಕೂಡ ರಚಿಸ್ತಾರೆ. ಸೊ ಇದು ಅವರ ಒಂದು ಹರಹು. ಅವರು ಒಂದು ಮಾತನ್ನು ತುಂಬ ಚೆನ್ನಾಗಿ ಹೇಳ್ತಾರೆ. ಆ ಕಾಲದಲ್ಲಿ ಸ್ವಲ್ಪ ಓದಿದ್ದವರು ಅನ್ನಿಸೋರಿಗೆ ಈ ಇಂಗ್ಲೀಷ್ ಪದ್ಯಗಳನ್ನು ಗುಪ್ತವಾಗಿ ಬರೆಯುವ ಚಟ ಇತ್ತು ಅಂತ ಹೇಳ್ತಾರೆ. ಇದೇ ಪದ ಯೂಸ್ ಮಾಡ್ತಾರೆ ಅವರು. ಅವರು ಕೂಡ ಅದನ್ನು ಬರೀತಿದ್ರಂತೆ. ಈ especially H W Longfellow ಅವರ ರೀತಿಯ ಇಂಗ್ಲೀಷ್ ಪದ್ಯಗಳನ್ನು ಗುಪ್ತವಾಗಿ, ಅಂದರೆ ಯಾರಿಗೂ ತೋರಿಸ್ದಿರ, ಅಂದರೆ ಆ ಕಾಲದವರು ಏನು ಅಂತಂದರೆ ಇಂಗ್ಲೀಷಿನಲ್ಲಿ ನಾವು ಬರೀಬೇಕು, ಆದರೆ ಬೇರೆಯವ್ರಿಗೆ ತೋರಿಸೋದಕ್ಕೆ ಒಂದು ರೀತಿಯ ಮುಜುಗರ, ಒಂದು ರೀತಿಯ ಅಳುಕು ಇವೆಲ್ಲ ಇದ್ದಿದ್ದು ನಿಜ. ಸೊ ಈ ರೀತಿಯ ಬರ್ಕೊಂಡು ಹೋಗ್ತಾ ಇದ್ರಂತೆ. ಆಮೇಲೆ ಶೇಕ್ಸ್ಪಿಯರನ್ನು ಕೂಡ ತುಂಬ ಚೆನ್ನಾಗಿ ಅಧ್ಯಯನ ಮಾಡಿದರು. ಶೇಕ್ಸ್ಪಿಯರ್ನ ನಾಟಕಗಳನ್ನು ಕನ್ನಡಕ್ಕೆ ತಂದರು. ಮತ್ತು ಇಂಗ್ಲೀಷ್ ಭಾಷೆ ಕನ್ನಡಕ್ಕೆ, ಕನ್ನಡದ ಕೃತಿಗಳನ್ನು ಬೆಳೆಸೋದಕ್ಕೆ ಇಂಗ್ಲೀಷ್ನ ಪರಿಚಯ ಬೇಕು, ಅಲ್ಲಿನ ಸಾಹಿತ್ಯವನ್ನು ನಾವು ಓದ್ಕೊಳ್ಬೇಕು ಅನ್ನುವುದನ್ನು ಕೂಡ ಅವರು ತುಂಬ ಕೃತಿಗಳಲ್ಲಿ ಅದನ್ನು ಪ್ರತಿಪಾದಿಸಿದ್ದಾರೆ. ಆದರೆ ಒಂದು ನಾವು ತುಲನೆ ಮಾಡೋದಾದರೆ ಅವರ ಸಮಕಾಲೀನ ಇತರೆ ಲೇಖಕರನ್ನು ನಾವು ಗಮನಿಸಿದ್ರೆ ಅವರಿಗೆಲ್ಲ ತುಂಬ ದೊಡ್ಡ ಮಟ್ಟದ ಶಿಕ್ಷಣ ಇತ್ತು. ನಾನು ಆಗಲೇ ಹೇಳ್ದಂಗೆ ಬಿ ಎಂ ಶ್ರೀ ಇರಬಹುದು, ಕುವೆಂಪು ಇರ್ಬೋದು, ಮಾಸ್ತಿಯವರು ಇರಬಹುದು, ಇವರೆಲ್ಲ ಕಾಲೇಜು ಮಟ್ಟದ ಶಿಕ್ಷಣವನ್ನು ಕಲ್ತಿದ್ದರು. ಮತ್ತು ಕೆಲವರೆಲ್ಲ ಅಧಿಕಾರಿಗಳಾಗಿದ್ದರು. ಮಾಸ್ತಿಯವರು I A S officer ಆಗಿದ್ದರು, ಮತ್ತು ಕೆಲವರೆಲ್ಲ ಕಾಲೇಜು ಪ್ರೊಫೆಸರ್ಗಳಾಗಿದ್ದರು. ಬಟ್ ಡಿ ವಿ ಜಿ ಅವ್ರನ್ನ ನೋಡಿದ್ರೆ ಅವರು ಮುಳುಬಾಗಿಲಿನ ಒಂದು ಗ್ರಾಮದಿಂದ ಬರ್ತಾರೆ. ಅವರು ಈವನ್ ಹೈಸ್ಕೂಲನ್ನು ಕೂಡ ಫಾರ್ಮಲ್ ಶಿಕ್ಷಣ ಕಂಪ್ಲೀಟ್ ಮಾಡೋದಕ್ಕೆ ಆಗೋದಿಲ್ಲ. ಆದರೂ ಕೂಡ ಅವರು ತಮ್ಮ ಜೀವನ ಅನುಭವ ಮತ್ತು ಏನು ನಮ್ಮ ಭಾರತೀಯ ಪರಂಪರೆ ತಮ್ಮ ಕುಟುಂಬದಿಂದ ಮತ್ತು ಸುತ್ತಲಿನ ವಾತಾವರಣದಿಂದ ಸಿಕ್ಕಿತ್ತು, ಅದನ್ನೇ ದ್ರವ್ಯವಾಗಿಟ್ಟುಕೊಂಡು ತಮ್ಮ ಕೃತಿಗಳಲ್ಲಿ ಜನರಿಗೆ ಜನರ ಒಂದು ಚಿಂತನಾ ಕ್ರಮವನ್ನು ಪ್ರಚೋದಿಸುವಂಥ ಕೆಲಸಗಳನ್ನು ಮಾಡಿದ್ದಿದೆಯಲ್ಲ, ಅದು ಪ್ರಾಯಶಃ ಅದಕ್ಕೆ ಬೆಲೆ ಕಟ್ಟಲಾದಂಥ ಮೌಲ್ಯಯುತವಾದಂಥ ಕೆಲಸ ಅಂತ ನಾವು ಈಗ ಇಲ್ಲಿ ನಿಂತ್ಕೊಂಡು ಗಮನಿಸಬಹುದು. ವೃತ್ತಪತ್ರಿಕೆ ಅಂತ ಒಂದು ಕೃತಿಯನ್ನು ಡಿ ವಿ ಜಿ ಅವರು ಬರೆದಿದ್ದಾರೆ. ಪ್ರಾಯಶಃ ಪ್ರತಿ ಪತ್ರಕರ್ತ ಕೂಡ ಓದಲೇಬೇಕಾದಂಥ ಒಂದು ಅಮೂಲ್ಯವಾದ ಕೃತಿ ಅದು. ಈ ಕೃತಿಗಳ ಆ ಈ ಕೃತಿಯ ಆರಂಭದಲ್ಲೇ ಅವರು ಒಂದು ಸನ್ನಿವೇಶವನ್ನು ನಮಗೆ ಕಟ್ಕೊಡ್ತಾರೆ. ಏನಂತಂದರೆ, ಈ ಬ್ರಿಟಿಷ್ ಪೀರಿಯಡಲ್ಲಿ, ಅಂದರೆ ಇದು ಸಾವಿರದ ಎಂಟುನೂರ ಆರನೇ ಇಸ್ವಿ ಅಂತ ಅನಿಸುತ್ತೆ, ಲಾರ್ಡ್ ಮಿಂಟೋ ಅವರು ಅದು ಗವರ್ನರ್ ಜನರಲ್ ಆಗಿದ್ದಂಥ ಕಾಲಾವಧಿಯಲ್ಲಿ. ಆಗ ಹೈದರಾಬಾದಿನ ನಿಜಾಮರು ರೆಸಿಡೆಂಟ್ ಆಗಿರ್ತಾರೆ. ಅವರ ರೆಸಿಡೆಂಟ್ ಕ್ಯಾಪ್ಟನ್, ಅವನ ಹೆಸರೇನೋ ಬರುತ್ತೆ. ಆ ಕ್ಯಾಪ್ಟನ್ಗೆ ಒಂದು ಕೇಳ್ತಾರೆ, ನಿಮ್ಮ ಈ ಬ್ರಿಟಿಷರಿದಾರಲ್ಲ ಅವರು ವೈಜ್ಞಾನಿಕವಾಗಿ ತುಂಬ ಮುಂದುವರೆದಿರೋರು ಮತ್ತು ವಿಜ್ಞಾನದಲ್ಲಿ ತುಂಬ ವಿಶೇಷತೆಗಳನ್ನೆಲ್ಲ ಮಾಡಿದ್ದಾರೆ ಅಂತ ಎಲ್ಲ ಕಡೆ ಪ್ರಚಾರ ಬರ್ತಾ ಇದೆಯಲ್ಲ, ಏನು ವಿಶೇಷತೆ ಇದೆ ನನಗೆ ತೋರಿಸಬಹುದಾ, ನಿಮ್ಮ ವಿ ವೈಜ್ಞಾನಿಕ ಮುಂದುವರಿಕೆಯ ವಿಶೇಷತೆ ನನಗೆ ತೋರಿಸಬಹುದಾ ಅಂತ ಹೈದರಾಬಾದಿನ ನಿಜಾಮ ಅಲ್ಲಿನ ರೆಸಿಡೆಂಟನ್ನು ಕೇಳ್ತಾರೆ. ಆಗ ಆ ರೆಸಿಡೆಂಟ್ ಏನು ಹೇಳ್ತಾನೆ ಅಂದರೆ, ನಿಮಗೆ ನಾನು ತೋರಿಸ್ತೀನಿ ಅಂತ ಹೇಳಿ ಇಂಗ್ಲೆಂಡ್ನಿಂದ ಮೂರು ವಸ್ತುಗಳನ್ನು ತಗೊಂಬಂದು ಕೊಡ್ತಾನಂತೆ. ಆ ಮೂರು ವಸ್ತುಗಳಲ್ಲಿ ಒಂದು ಈ ಕಾಗದವನ್ನು ಪ್ರಿಂಟ್ ಮಾಡುವಂಥ ಪ್ರಿಂಟರ್, ಅದು ಆ ಕಾಲದ ಒಂದು ಪ್ರಿಂಟಿಂಗ್ ಮಷೀನ್ ಅದು. ಇನ್ನೆರಡು ಯಾವ್ಯಾವುದೋ ಇದೆ, ಒಂದು ವಾರ್ಶಿಪ್ ಅಂತ ಒಂದಿದೆ, ಇನ್ನೊಂದು ಯಾವುದೋ ಏರ್ ಪಂಪ್ ಅಂತ ಒಂದಿದೆ. ಸೊ ಇದನ್ನು ತೋರಿಸ್ತಾನೆ, ಅವರು ಅದನ್ನೆಲ್ಲ ನೋಡ್ತಾರೆ. ಈ ವಿಷಯ ಮೇಲಿನ ಅಧಿಕಾರಿಗಳಿಗೆ ಗೊತ್ತಾಗಿ ಅವರು ತುಂಬ ಹೌಹಾರವಾಗ್ಬಿಡ್ತಾರಂತೆ. ಏನು ನೀನು ಮಾಡಿದೆ, ಅಲ್ಲಿಂದ ಒಂದು ಲೆಟ್ರ್ ಬರೀತಾರಂತೆ ಇವನಿಗೆ, ಕ್ಯಾಪ್ಟನ್ ರೆಸಿಡೆಂಟ್ ಆಗಿದ್ದವನಿಗೆ, ಏನು ನೀನು ಮಾಡಿದ್ಯಾ ನೀನು, ಅವ್ರಿಗೆ ನೀನು ಪ್ರಿಂಟಿಂಗ್ ಮಿಷಿನ್ನ ನೀನು ತೋರಿಸ್ಬಿಟ್ಟಿದ್ಯಲ್ಲ, ಗತಿ ಏನು ಅಂತ. ಅಂದರೆ ನೋಡಿ, ಬ್ರಿಟಿಷ್ ಆಡಳಿತ ಪ್ರಿಂಟಿಂಗ್ ಮಷೀನನ್ನು ಎಷ್ಟು ಅಪಾಯಕಾರಿಯಾಗಿ ನೋಡ್ತು ಅಂತ. ಜನರ ಕೈಗೆ ಏನಾದರೂ ಸಿಕ್ಬಿಟ್ರೆ, ಅದು ಭಾರತದಲ್ಲಿ ಸಿಕ್ಬಿಟ್ರೆ ಮಾಹಿತಿ ಪ್ರಸಾರ ಆಗೋದಕ್ಕೆ ಅದು ನೆರವಾಗ್ಬಿಡುತ್ತೆ, ಆ ಮಾಹಿತಿ ಪ್ರಸಾರ ಆದರೆ ನಮ್ಮ ಬುಡ ಅಲ್ಲಾಡುತ್ತೆ ಅನ್ನುವ ಆತಂಕ ಅವ್ರದ್ದು. ಆಗ ರೆಸಿಡೆಂಟ್ ಉತ್ತರ ಬರೀತಾನಂತೆ, ಇಲ್ಲ ಇಲ್ಲ ಆ ಥರ ಏನೂ ಆಗೋದಿಲ್ಲ, ಪ್ರಿಂಟಿಂಗ್ ಮಿಷಿನ್ ನಾನು ಕೊಟ್ಟೆ, ಬಟ್ಟು ಇಲ್ಲಿನ ನಿಜಾಮ್ರು ಅದ್ರ ಬಗ್ಗೆ ಏನು ಅಂಥ ಆಸಕ್ತಿ ತೋರಲಿಲ್ಲ, ಅದೊಂದು ಮಿಷಿನ್ ತಂದು ಕೊಟ್ಟ ಇವನಿಗೂ ಕೂಡ ಒಂದು ಇನಾಮ್ ಕೂಡ ಕೊಡಲಿಲ್ಲ ಅವರು. ಸೊ ನೀವೇನು ಭಯಪಡೋ ಅಗತ್ಯ ಇಲ್ಲ, ಹಾಗೇನಾದರೂ ನಿಮಗೆ ನಿಜಕ್ಕೂ ಆತಂಕ ಇದ್ದರೆ ಬಂದು ನೀವಿಲ್ಲಿ ಪರಿಶೀಲಿಸ್ಬೋದು, ಆ ಪ್ರಿಂಟಿಂಗ್ ಮಿಷಿನ್ನ ಅವರು ಮೂಲೆಯಲ್ಲಿ ಬಿಸಾಕಿದ್ದಾರೆ ಅಂತ ಲೆಟ್ರ್ ಏನೋ ಬರೀತಾರೆ. ಸೊ ಇದು ಸಾವಿರದ ಎಂಟುನೂರ ಆರನೇ ಸಂದರ್ಭದಲ್ಲಿ, ಆ ವರ್ಷದಲ್ಲಿ ಬರೆಯೋದು ನಡೆಯುವಂಥ ಘಟನೆ ಇದು. ಸಾವಿರದ ಒಂಬೈನೂರ ಆರರಲ್ಲಿ ಡಿ ವಿ ಜಿ ಅವರು ಪತ್ರಿಕಾ ವೃತ್ತಿ ಪ್ರವೇಶಿಸ್ತಾರೆ. ಅಂದರೆ ಇದಾಗಿ ನೂರು ವರ್ಷದ ನಂತರ ಅವರು ಪತ್ರಿಕೋದ್ಯಮವನ್ನು ಪ್ರವೇಶಿಸ್ತಾರೆ. ಈ ಸಂಗತಿಯಲ್ಲಿ ಅವರು ಈ ಎರಡು ಅಂಶಗಳನ್ನು ಹೇಳ್ತಾರೆ. ಒಂದು, ಮುದ್ರಣ ಯಂತ್ರ ಎಷ್ಟು ಪರಿಣಾಮಕಾರಿ ಆಗಬಲ್ಲದು ಮತ್ತು ಎಷ್ಟು ಮುಖ್ಯವಾದದ್ದು ಅಂತ. ಎರಡನೆಯದಾಗಿ, ಇಂಥ ಒಂದು ಮುಖ್ಯವಾದ ಅಂಶವನ್ನು ಭಾರತದ ಒಬ್ಬ ದೊರೆ ಅವನು ಎಷ್ಟು ನಿರ್ಲಕ್ಷ್ಯ ಮಾಡ್ದ ಅನ್ನುವ ಒಂದು ಅಂಶವನ್ನು ಕೂಡ ಅವರು ಪ್ರಸ್ತಾಪ ಮಾಡ್ತಾರೆ. ಆ ನಂತರ ಅವರು ಪತ್ರಿಕೋದ್ಯಮದಲ್ಲಿ ನಡೆದಿದ್ದನ್ನು ತುಂಬ ವಿವರವಾಗಿ ಬರೆದಿದ್ದಾರೆ ವೃತ್ತಪತ್ರಿಕೆಯಲ್ಲಿ. ಅವರು ಆಗ ಯಾವ ರೀತಿ ಒಂದು ಪ್ರಿಮಿಟಿವ್ ಟೆಕ್ನಾಲಜಿ ಇತ್ತು ಪತ್ರಿಕೆ ಪ್ರಿಂಟ್ ಮಾಡುವಂಥದ್ದು, ಅಲ್ಲಿ ಇವರು ಎಲ್ಲ ಥರ ಕೆಲಸ ಮಾಡಿದ್ದಾರೆ. ಅಚ್ಚುಮೊಳೆ ಜೋಡಿಸೋದ್ರಿಂದ ಹಿಡಿದು ಈವನ್ ಅದಕ್ಕಿಂತ ಹಿಂದಿನ ಒಂದು ವರ್ಷನ್ ಇತ್ತು ಟೆಕ್ನಾಲಜಿ. ಏನಂತಂದರೆ ಆವಾಗ ಹಿಂದೆ ಪತ್ರಿಕೆ ಪ್ರಿಂಟ್ ಆಗುತ್ತೆ ಅಂತಂದರೆ ಅದರ ಹಿಂದಿನ ಒಂದು ಎರಡು ಮೂರು ದಿನ ಮುಂಚೆನೇ ಪತ್ರಿಕೆಯನ್ನೆಲ್ಲ ನೀರಲ್ಲಿ ನೆನೆಸಿ ಅದ್ರ ಮೇಲೆ ಒಂದು ಮರದ ದಿಮ್ಮಿಯನ್ನು ಇಟ್ಟು ಅದು ಆರಕ್ಕೆ ಬಿಟ್ಟು ಆಮೇಲೆ ಆ ಅಚ್ಚುಮೊಳೆಯ ಒಂದು ರೋ ಅದಕ್ಕೆ ಮಸಿ ಬೆಳೆದು ಅದನ್ನು ರೋಲ್ ಮಾಡುವ ರೀತಿ ಈ ಥರದ್ದೆಲ್ಲ ಮಾಡಬೇಕಾದ ಕಷ್ಟ ಇತ್ತು. ಆಮೇಲೆ ರೋಲ್ ಮಾಡುವ ರೋಲಿಂಗ್ ಒಂದು ಸ್ವಲ್ಪ ಅಡ್ವಾನ್ಸ್ ಆಯಿತು, ಅದನ್ನು ಕೂಡ ಡಿ ವಿ ಜಿ ಅವರು ಮಾಡ್ತಿದ್ರಂತೆ. ಆ ನಂತರ ಈ ವಿ ಪಿ ಮಾಧವರಾವ್ ಅವರ ಪೀರಿಯಡಲ್ಲಿ ಪತ್ರಿಕಾ ನಿರ್ಬಂಧ ಅಂತ ಒಂದು ಬಂತು. ಯಾವುದೇ ಪತ್ರಿಕೆ ಶುರು ಮಾಡಬೇಕು ಅಂತಂದರೂ ಅದು ಒಂದು ಸೆನ್ಸಾರ್ಗೆ ಒಳಪಡುತ್ತೆ, ಮತ್ತು ಯಾವ ಸಂದರ್ಭದಲ್ಲಿ ಬೇಕಾದರೂ ನಾವು ಪತ್ರಿಕೆ ಕೊಟ್ಟಿರೋ ಲೈಸೆನ್ಸನ್ನು ವಾಪಸ್ ತಗೋಬಹುದು ಅಂತ ಒಂದು ಕಾನೂನು ಬರುತ್ತೆ. ಆ ಕಾನೂನು ಬಂದಾಗ ಅದರ ಪ್ರತಿಭಟನೆ ಮೈಸೂರಾದ್ಯಂತ ನಡೆಯುತ್ತೆ. ಆಗ ಸ್ವಲ್ಪ ದಿನ ಪತ್ರಿಕೆಯನ್ನು ನಿಲ್ಲಿಸ್ತಾರೆ ಪ್ರ ಪ್ರತಿಭಟನೆಯನ್ನು ತೋರಿಸೋದಕ್ಕೋಸ್ಕರ. ಆಗ ಅಗೈನ್ ಡಿ ವಿ ಜಿ ಅವರು ತಮ್ಮ ಆ ಕೆಲಸ ಏನಿತ್ತು ಅದನ್ನು ಕಳ್ಕೊಳ್ಬೇಕಾಗತ್ತೆ. ಮೈಸೂರಿಂದ ಮದ್ರಾಸ್ಗೆ ಹೋಗ್ತಾರೆ ಅವರು. ಮದ್ರಾಸಲ್ಲಿ ಬೇರೆ ಬೇರೆ ಇಂಗ್ಲೀಷ್ ಪತ್ರಿಕೆಗಳಿಗೆಲ್ಲ ಲೇಖನವನ್ನು ಬರೆದು ಅವರು ಜೀವನ ಮಾಡ್ತಾರೆ. ಅಲ್ಲಿ ಯಾವುದೋ ಒಂದು ಕೊಠಡಿನಲ್ಲಿ ಇರ್ತಾರೆ. ಆ ಕೊಠಡಿಯ ಕೆಳಗಡೆ, ಅದು ಫಸ್ಟ್ ಫ್ಲೋರಲ್ಲಿ ಇರುತ್ತೆ, ಕೆಳಗಡೆ ಕಾರ್ಖಾನೆಗಳು ನಡೀತಾ ಇರುತ್ತೆ. ಅಲ್ಲಿ ಮಧ್ಯರಾತ್ರಿ ಎರಡು ಗಂಟೆವರೆಗೂ ಬಡಿತಾ ಸುತ್ತಿಗೆಲ್ಲಿ ಬಡಿಯುವಂಥ ಸೌಂಡ್ ಬರ್ತಾ ಇರುತ್ತೆ. ಇದನ್ನೆಲ್ಲ ತುಂಬ ಚೆನ್ನಾಗಿ ಬರೀತಾರೆ ಅವರು. ಆಮೇಲೆ ಊಟಕ್ಕೋಸ್ಕರ ಅಲ್ಲಿ ಹೇಗೆ ಅವರು ಕಷ್ಟಪಡಬೇಕಾಯಿತು ಒಂದು ಹೊತ್ತು ಊಟಕ್ಕೆ, ತಿಂಡಿಗೆ, ಇದನ್ನೆಲ್ಲ ತುಂಬ ಚೆನ್ನಾಗಿ ಬರೀತಾರೆ. ಮತ್ತು ಅವರು ಮದ್ರಾಸ್ನಲ್ಲಿ ಅವ್ರು ಬರೆಯೋ ಲೇಖನವನ್ನು ಹಿರಿಯ ಸಂಪಾದಕರುಗಳು, ಉಪಸಂಪಾದಕರುಗಳು ಹೇಗೆ ತಿದ್ದುತ್ತಾ ಇದ್ದರು, ಮತ್ತು ಕೆಲವರು ಹೇಗೆ ಪ್ರೋತ್ಸಾಹ ಕೊಡ್ತಾ ಇದ್ದರು, ಇನ್ನು ಕೆಲವರು ಇದರಲ್ಲಿರೋ ಗುಣಾವಗುಣಗಳನ್ನು ವಿಶ್ಲೇಷಿಸಿ ಇನ್ನಷ್ಟು ಉತ್ತಮಪಡಿಸ್ಕೊಳ್ಳೋದಕ್ಕೆ ಯಾವ ರೀತಿ ನೆರವು ನೀಡ್ತಾ ಇದ್ರು ಅನ್ನೋದನ್ನೆಲ್ಲ ತುಂಬ ಚೆನ್ನಾಗಿ ಬರಿತಾ ಹೋಗ್ತಾನೇನೆ ಅವರು ಈ ಪತ್ರಿಕಾ ಸ್ವಾತಂತ್ರ್ಯ ಮತ್ತು ಪತ್ರಿಕಾ ನಿರ್ಬಂಧ ಈ ಎರಡು ವಿಷಯಗಳನ್ನು ಅದರಲ್ಲಿ ಮೆನ್ಷನ್ ಮಾಡ್ತಾರೆ. ಪತ್ರಿಕೆ ಅನ್ನೋದು ನಾ ಜನಗಳ ಪ್ರತಿನಿಧಿಯಾಗಿ ಕೆಲಸ ಮಾಡಬೇಕು ಮತ್ತು ಮಾಡುತ್ತೆ. ಸೊ ಹೀಗಾಗಿ ಪತ್ರಿಕೆಯನ್ನು ನಿರ್ಬಂಧ ಮಾಡೋದು ಈ ಆಡಳಿತ ಏನಿದೆಯಲ್ಲ ಅದು ಮಾಡಲೇಬಾರ್ದು. ಹಾಗಿದ್ರೆ ಪತ್ರಿಕೆ ಸ್ವೇಚ್ಛೆಕಾರಿಯಾಗಿ ಆಗಬಹುದಾ ಅಂತಂದರೆ ಹಂಗೆ ಆಗೋದಿಲ್ಲ. ಅದು ಪತ್ರಿಕೆಯನ್ನು ಜನಗಳೇ ನಿರ್ಬಂಧಿಸ್ತಾರೆ. ಯಾಕೆ ಅಂತಂದರೆ ಒಬ್ಬ ಓದುಗ ಮಹಾಶಯ ಅನ್ನೋ ಪದವನ್ನೇ ಯೂಸ್ ಮಾಡ್ತಾರೆ ಡಿ ವಿ ಜಿಯವರು. ಓದುಗ ಮಹಾಶಯ ಪತ್ರಿಕೆ ಇನ್ ಕೇಸ್ ಅದು ಸರಿಯಾಗಿ ಬರೆದಿಲ್ಲ ಅಥವಾ ಅದು ದಾರಿ ತಪ್ಪಿದೆ ಅನಿಸಿದ್ರೆ ಅವನು ಅದನ್ನು ಬಿಟ್ಬಿಡ್ತಾನೆ, ಅವನು ಓದೋದೇ ನಿಲ್ಲಿಸ್ಬಿಡ್ತಾನೆ. ಅಂಥ ಕೆಟ್ಟ ಪತ್ರಿಕೆಗಳನ್ನು ಅವನು ದೂರ ಮಾಡ್ತಾನೆ. ಆಗ ಆಟೋಮೆಟಿಕಲಿ ಆ ಪತ್ರಿಕೆಗಳು ಸಾಯ್ತವೆ. ಆದರೆ ಆಡಳಿತ ಅಥವಾ ಸರ್ಕಾರ ಯಾವುದೇ ಕಾರಣಕ್ಕೆ ಪತ್ರಿಕೆಯನ್ನು ಈ ರೀತಿ ನಿರ್ಬಂಧ ಮಾಡಬಾರದು ಅಂತ ಅವರು ಖಚಿತವಾಗಿ ಹೇಳ್ತಾರೆ. ಮತ್ತು ಪತ್ರಿಕೆ ಒಂದು ಆದರ್ಶ ಪತ್ರಿಕೆ ಹೇಗಿರಬೇಕು?
ಅನ್ನೋದಕ್ಕೆ ಹೇಳ್ತಾ ಒಂದು ಮೂರು ಅಂಶಗಳನ್ನು ಅವರು ಪ್ರಸ್ತಾಪಿಸ್ತಾರೆ. ಅದರಲ್ಲೇನು ಅಂದರೆ ಸುಲಭತೆ ಅಥವಾ ಸರಳತೆ, ಅಂದರೆ ಬರೆದಿರೋ ಶೈಲಿ ಮತ್ತು ತಾವು ಏನನ್ನು ಜನಗಳಿಗೆ ಹೇಳ್ತಾ ಇದ್ದೀವಿ ಆ ಒಂದು ವಿಷಯ ತುಂಬ ಸರಳವಾಗಿರಬೇಕು, ಕಠಿಣ ಪದಗಳ ಪ್ರಯೋಗವನ್ನು ಮಾಡಬಾರ್ದು. ಮತ್ತು ಅದಕ್ಕೂ ಒಂದು ಉದಾಹರಣೆ ಕೊಡ್ತಾರೆ. ಒಂದು ಪತ್ರಿಕೆಯಲ್ಲಿ ಒಂದು ಲೈನ್ ಬಂದಿತ್ತಂತೆ, ಶ್ರೀಮನ್ ಮಹಾರಾಜರು ಬೆಂಗಳೂರಿಗೆ ಇಂದು ಚಿತ್ತೈಸಿದರು, ಜನರು ಅವರ ಒಂದು ಮೆರವಣಿಗೆಯ ಸವಾರಿಯನ್ನು ಕಣ್ತುಂಬಿ ಆನಂದ ಬಾಷ್ಪ ಸುರಿಸಿದರು ಅಂತೆಲ್ಲ ಬರೆದಿತ್ತಂತೆ ಒಂದು ಪತ್ರಿಕೆ. ಇಂಥ ಪದಗಳನ್ನೆಲ್ಲ ಯಾಕೆ ಬಳಸಬೇಕು, ಸರಳವಾಗಿ ಬಳಸಿದ್ರೆ ಆಗಲ್ವಾ ಅನ್ನುವ ಅಂಥ ರೀತಿಯಲ್ಲಿ ಉದಾಹರಣೆ ಸಹಿತ ಹೇಳ್ತಾರೆ ಅವರು. ಈ ಸುಲಭತೆ ಒಂದು, ಇನ್ನೊಂದು ಸ್ಪಷ್ಟತೆ. ಪತ್ರಿಕೆಯಲ್ಲಿ ಕೊಟ್ಟಿರುವಂಥ ವಿಷಯ ಸ್ಪಷ್ಟವಾಗಿರಬೇಕು, ಗೊಂದಲದಿಂದ ಕೂಡಿರಬಾರ್ದು. ನಮ್ಮ ಮೂರನೇ ಅಂಶ ಏನು ಅಂದರೆ ನಿಷ್ಕರ್ಷೆ, ಅಂದರೆ ನಿರ್ಣಯ. ಪತ್ರಿಕೆ ಏನನ್ನು ಹೇಳ್ತಾ ಇದೆ ಅನ್ನೋದ್ರ ಬಗ್ಗೆ ಅದಕ್ಕೆ ಖಚಿತ ಇರಬೇಕು, ಅಡ್ಗೋಡೆ ಮೇಲೆ ದೀಪ ಇಟ್ಟಿರೋ ರೀತಿಯಲ್ಲಿ ಹೇಳಬಾರ್ದು. ಸೊ ಈ ಮೂರು ಅಂಶಗಳನ್ನು ಪತ್ ಪತ್ರಿಕೆ ಒಂದು ಆದರ್ಶ ಪತ್ರಿಕೆ ಪಾಲಿಸಬೇಕು ಅಂತ ಅವರು ಹೇಳ್ತಾರೆ. ಮತ್ತು ಇನ್ನೂ ಒಂದು ಮುಖ್ಯವಾದ ಅಂಶ ಪತ್ರಿಕೆಗೆ ಸಂಬಂಧಪಟ್ಟಂಗೆ ಅವರು ಹೇಳ್ತಾರೆ. ಏನಂತಂದರೆ ಪತ್ರಿಕೆ ತುಂಬ ನೀವು ಹತ್ತಾರು ಪುಟಗಳದ್ದು ಆಗಿರಬಾರ್ದು, ಅದೊಂದು ನಾಲ್ಕು ಪುಟ ಇದ್ದರೆ ಸಾಕು. ಯಾಕೆ ಅಂತಂದರೆ ಇದು ಸಾವಿರದ ಒಂಬೈನೂರ ಅರವತ್ತೆಂಟನೇ ಇಸ್ವಿಲಿ ಡಿ ವಿ ಜಿ ಅವರು ಹೇಳೋದು. ಯಾಕೆ ಅಂತಂತಂದರೆ ಜನಗಳಿಗೆ ತುಂಬ ಕೆಲಸ ಇರುತ್ತೆ. ಈಗ ಕನಿಷ್ಠ ಒಂದು ಎಂಟು ಗಂಟೆ ಆದರೂ ಅವರು ಕೆಲಸಕ್ಕೆ ವಿನಿಯೋಗ ಮಾಡಬೇಕಾಗತ್ತೆ. ಇನ್ನೊಂದು ಎರಡು ಮೂರು ಗಂಟೆ ಅವರು ಬೇರೆ ಬೇರೆ ನಡೆದಾಟ ಇರಬಹುದು ಅಥವಾ ಶೌಚ ಇರ್ಬೋದು, ಇದರಲ್ಲಿ ಮುಗಿಸ್ಬಿಡ್ತಾರೆ. ಆಮೇಲೆ ನಿದ್ರೆ ಇರುತ್ತೆ, ಊಟ ಇರುತ್ತೆ. ಇಂಥ ಸಂದರ್ಭದಲ್ಲಿ ನಾವು ಗಂಟೆಗಟ್ಟಲೆ ಪತ್ರಿಕೆನೇ ಓದ್ಕೊಂಡು ಕೂತ್ಕೊಂಡ್ರೆ ಬೇರೆ ಗಹನವಾದ ಗಾಮ್ ಗಂಭೀರವಾದ ಸಾಹಿತ್ಯ ಇತ್ಯಾದಿಗಳನ್ನು ಓದೋದು ಯಾವಾಗ? ಸೊ ಹೀಗಾಗಿ ಒಂದು ಪತ್ರಿಕೆ ಅಂದರೆ ಒಂದು ಹದಿನೈದು ನಿಮಿಷದಲ್ಲಿ ಓದು ಮುಗಿಸೋ ಥರ ಇರಬ ಇರಬೇಕಷ್ಟೇನೆ, ಅದು ನಮ್ಮ ಕಾಲವನ್ನು ತಿನ್ನಬಾರ್ದು ಅನ್ನುವ ಮಾತನ್ನೇ ಅವರು ಹೇಳ್ತಾರೆ. ಈ ಅಂದರೆ ಈಗಿನ ಕಾಲ ನಾವು ಅದಕ್ಕೆ ತುಲನೆ ಮಾಡಿ ನೋಡಿದ್ರೆ ಈಗ ಪತ್ರಿಕೆಗಳ ಸ್ವರೂಪ ಯಾವ ಥರ ಆಗಿದೆ ಮತ್ತು ಪತ್ರಿಕೆಗಳು ಬಿಡಿ, ಟಿ ವಿ ಚಾನಲ್ಗಳ ಸ್ವರೂಪ ಯಾವ ಥರ ಆಗಿದೆ ನಾವು ಗಮನಿಸಬಹುದು. ಅಂದರೆ ನಾವು ಇಪ್ಪತ್ನಾಲ್ಕು ಗಂಟೆನೂ ಎದುರುಗಡೆ ಕೂತ್ಕೊಳ್ಳೋ ರೀತಿಯಲ್ಲಿ ಈಗ ಆಗಿಬಿಟ್ಟಿದೆ. ಬಟ್ ಆವಾಗ ಸಾವಿರದ ಒಂಬೈನೂರ ಅರವತ್ತೆಂಟನೇ ಇಸ್ವಿನಲ್ಲಿ ಈವನ್ ಚಾನಲ್ ಟಿ ವಿ ಚಾನಲ್ಗಳು ಕೂಡ ಇರಲಿಲ್ಲ. ಆದರೂ ಅಂಥ ಸಂದರ್ಭದಲ್ಲಿ ಅವರು ಪತ್ರಿಕೆಗೋಸ್ಕರ ಅಥವಾ ಸುದ್ದಿ ತಿಳಿಯೋದಕ್ಕೋಸ್ಕರ ಜನರು ತಮ್ಮ ಒಂದು ಕಾಲವನ್ನು ಹೆಚ್ಚಾಗಿ ವ್ಯಯ ಮಾಡಬಾರದು ಅನ್ನೋದನ್ನೇ ಅವರ ಅಭಿಪ್ರಾಯವಾಗಿ ಅವರು ಹೇಳ್ತಾರೆ. ಮತ್ತು ಭಾಷೆಯ ಬಗ್ಗೆ ಡಿ ವಿ ಜಿ ಅವರು ಈ ವೃತ್ತಪತ್ರಿಕೆ ಅನ್ನೋ ಪುಸ್ತಕದಲ್ಲೂ ಕೂಡ ಮತ್ತು ಬೇರೆ ಬೇರೆ ಅವರ ಲೇಖನಗಳಲ್ಲಿ ಕೂಡ ತುಂಬ ಸ್ಪಷ್ಟವಾದ ಒಂದು ಅಭಿಪ್ರಾಯವನ್ನು ಸೂಚಿಸ್ತಾರೆ. ಒಂದು ಸಲ ಏನಾಗಿತ್ತು ಅಂತಂದರೆ, ಇವರು ಬರೆದ ಲೇಖನ ಪ್ರಕಟ ಆಗಿತ್ತಂತೆ, ಅದರಲ್ಲಿ ಭಾಷೆ ಅಂತ ಇವರು ಬರೆದಿದ್ರೆ ಭಾಷೆ ಅಂತ ಪ್ರಿಂಟ್ ಆಗ್ಬಿಟ್ಟಿತ್ತಂತದ್ದು. ಇವರು ಬಂದು ಕೂಗಾಡ್ಬಿಟ್ರಂತೆ. ಯಾಕೆಂತಂದರೆ ಈ ರೀತಿಯ ಒಂದು ತಪ್ಪುಗಳನ್ನು ಸಹಿಸ್ತಾ ಇರಲಿಲ್ಲ ಆ ಕಾಲದಲ್ಲಿ. ಈಗಲೂ ತುಂಬ ಜನ ಹಿರಿಯ ಪತ್ರಕರ್ತರು ಸಹಿಸಲ್ಲ ಈ ರೀತಿಯ ಪ್ರಿಂಟ್ ಮಿಸ್ಟೇಕನ್ನು. ಯಾರು ಇದನ್ನು ಮಾಡಿದ್ದು ಎಲ್ಲ ಮಾಡಿ ಕರೆಸಿದ್ರಂತೆ. ಯಾರೋ ಒಬ್ಬರು ಬಂದ್ರಂತೆ, ನಾನು ಈ ಥರ ಬದಲಾವಣೆ, ಇದು ತಪ್ಪು ಆಗಿದ್ದಲ್ಲ, ಇದು ನಾನು ಬೇಕು ಅಂತಲೇ ಬದಲಾವಣೆ ಮಾಡಿದ್ದು ಅಂದ್ರಂತೆ. D G D V G ಅವ್ರಿಗೆ ತುಂಬ ಕೋಪ ಬಂದ್ಬಿಡ್ತಂತೆ. ಅಲ್ಲ ಯಾರು ನಾನು ಕೊಟ್ಟಿದ್ದ ಹೆಡ್ಲೈನ್ ನೀನು ಹೆಂಗೆ ಚೇಂಜ್ ಮಾಡಿದೆ ಅಂದರೆ, ನೋಡಿ ಸರ್, ಭಾಷೆ ಅನ್ನೋದು ತುಂಬ ಸಂಸ್ಕೃತ ಪದ ಆಗ್ಬಿಡುತ್ತೆ, ಅದು ಜನಸಾಮಾನ್ಯರಿಗೆ ಏನು ಅಂತ ಇದಾಗೋದಿಲ್ಲ.
ಭಾಷೆ ಅಂತ ನಾವೆಲ್ಲ ನೋ ಆಡು ಮಾತಲ್ಲಿ ಬಳಸ್ತೀವಿ, ಅದೇ ಇರಲಿ ಅಂತ ನಾನು ಅಂದ್ಕೊಂಡು ಇದನ್ನು ಚೇಂಜ್ ಮಾಡಿದೆ. ಅಲ್ಲಪ್ಪ, ಈಗ ನಾವು ಆಡು ಮಾತನ್ನು ಬಳಸ್ಬೇಕು ನಿಜ, ಆದರೆ ಹಾಗಂತ ನಾವು ಬೇರೆ ಬೇರೆ ಎಲ್ಲವನ್ನೂ ಬದಲಾವಣೆ ಮಾಡ್ತಾ ಹೋದರೆ ಭಾಷೆಯಲ್ಲಿ ಒಂದು ಏಕರೂಪತೆ ಬರೋದಿಲ್ಲ. ಮತ್ತು ಈ ಭಾರತೀಯ ಎಲ್ಲ ಭಾಷೆಗಳಲ್ಲಿ ಸಂಸ್ಕೃತ ಸುಮಾರಷ್ಟು ಇದೆ. ಹೀಗಾಗಿ ಸಂಸ್ಕೃತವನ್ನು ನಾವು ಬಳಸ್ತಾ ಹೋದರೆ ಒಂದು ಏಕರೂಪತೆ ಅನ್ನೋದು ಇರುತ್ತೆ, ಮತ್ತು ಅದು ಬೇರೆ ಬೇರೆ ಭಾಷಿಕರಿಗೆ ಕೂಡ ಅದು ಸ್ವಲ್ಪ ಮಟ್ಟಿಗಾದರೂ ಅರ್ಥ ಆಗ್ತಾ ಹೋಗುತ್ತೆ. ನಾವು ದೇಸಿ ಅನ್ನೋ ಹೆಸರಿನಲ್ಲಿ ಎಲ್ಲವನ್ನೂ ದೇಶೀಕರಣ ಮಾಡಬಾರ್ದು ಅನ್ನೋದು ಅವರ ಅಭಿಪ್ರಾಯ ಆಗಿದೆ. ಇನ್ನೊಂದು ಕಡೆ ಅವರು ಇದೇ ರೀತಿಯ ಒಂದು ಮಾತನ್ನು ಹೇಳ್ತಾರೆ. ಅದೇನಂತಂದರೆ, ಈಗ ವಿಜ್ಞಾನದ ಬೇರೆ ಬೇರೆ ಶಾಖೆ ತುಂಬ ಬೆಳೀತಾ ಹೋಗ್ತಾ ಇದೆ, ತುಂಬ ವಿಸ್ತಾರವಾಗಿ ಹೋಗ್ತಾ ಇದೆ. ಅದನ್ನು ನಾವು ಕನ್ನಡದಲ್ಲಿ ಕಟ್ಟಿಕೊಡ್ಬೇಕು. ಹೀಗೆ ಕಟ್ಟಿಕೊಡುವಾಗ ನಾವು ಕೆಲವೊಂದು ಹೊಸ ಹೊಸ ಪದಗಳನ್ನು, ಪಾರಿಭಾಷಿಕ ಪದಗಳನ್ನು ನಾವು ಹುಟ್ಟು ಹಾಕಬೇಕಾಗುತ್ತೆ. ಅದು ವಿಜ್ಞಾನ ಇರಬಹುದು, ತಂತ್ರಜ್ಞಾನ ಇರಬಹುದು, ಅಥವಾ ಮಾನವಿಕ ಶಾಸ್ತ್ರಗಳ ವಿಷಯ ಇರಬಹುದು. ಸೊ ಹೀಗಿರುವಾಗ ನಾವು ಅದನ್ನು ದೇಶೀಕರಣದ ಪಾರಿಭಾಷಿಕ ಪದಗಳನ್ನು ನಾವಿಲ್ಲಿ ಟಂಕಿಸಿದ್ರೆ ಅದು ಜನಸಾಮಾನ್ಯರಿಗೆ ಅರ್ಥ ಆಗೋದಿಲ್ಲ, ನೆನಪಿನಲ್ಲಿ ಇಟ್ಕೊಳ್ಳೋದಕ್ಕಾಗಲ್ಲ. ಮತ್ತು ಕನ್ ಈಗ ಕರ್ನಾಟಕವನ್ನೇ ತಗೊಂಡ್ರೆ ಕನ್ನಡದ ಬೇರೆ ಬೇರೆ ಶೈಲಿ ಇದೆ. ಉತ್ತರ ಕರ್ನಾಟಕದಲ್ಲಿ ಒಂಥರ ಶೈಲಿ ಇದೆ, ಮಂಗಳೂರು ಕಡೆ ಒಂದು ಶೈಲಿ ಇದೆ, ಓಲ್ಡ್ ಮೈಸೂರಲ್ಲಿ ಒಂಥರ ಶೈಲಿ ಇದೆ. ನಾವು ದೇಶೀಯ ಪಾರಿಭಾಷಿಕ ಪದ ಕೊಟ್ಬಿಟ್ರೆ ಅದು ಅದರ ಒಂದು ಮುಂದುವರಿಕೆ ಮತ್ತು ಭಾಷೆಯ ಮುಂದುವರಿಕೆ ತುಂಬ ಕಷ್ಟ ಆಗುತ್ತೆ. ಹೀಗಾಗಿ ನಾವು ದೇಶೀಕರಣ ಮಾಡೋದಾದರೆ, ಇಂಗ್ಲೀಷ್ಗೆ ಪರ್ಯಾಯವಾಗಿ ನಮ್ಮ ಕನ್ನಡವನ್ನು ಬಳಸೋದಾದರೆ ಸಂಸ್ಕೃತ ಪಾರಿಭಾಷಿಕ ಪದಗಳನ್ನೇ ನಾವು ಬಳಸೋದು ತುಂಬ ಉತ್ತಮ. ಪ್ರಜಾಪ್ರಭುತ್ವ, ಚುನಾವಣೆ, ಈ ರೀತಿ ಎಷ್ಟೊಂದು ತಂತ್ರ, ತಂತ್ರಾಂಶ ಈ ಥರದ್ದು ಬಳಕೆ ಮಾಡೋದು ಸೂಕ್ತ ಅನ್ನುವ ಒಂದು ಸ್ಪಷ್ಟವಾದ ಅವರ ಅಭಿಪ್ರಾಯವನ್ನು ಅವರು ಮಂಡಿಸಿದರು. ಇಷ್ಟು ಮಾತನ್ನು ಹೇಳ್ತಾ, ಡಿ ವಿ ಜಿಯವರ ಒಂದು ಮಹಾಸಾಗರ ಆಗಲೇ ಹೇಳಿದಾಗೆ ಅದರಲ್ಲಿ ನಾವು ಅವ್ರನ್ನ ಏನು ಅಂದರೆ ಒಂದು ಆನೆಯನ್ನು ನಾವು ಕೈ ತಡವಿ ನೋಡ್ದಂಗೆ ಅಷ್ಟೇ, ಅದನ್ನು ಪೂರ್ಣವಾಗಿ ನಾವು ಗ್ರಹಿಸೋಕ್ಕೆ ಆಗಲ್ಲ. ಸೊ ಅವರ ವಿಚಾರಗಳನ್ನು ಇಲ್ಲಿ ಹಂಚಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟ ಉದಯಭಾನು ಸಂಸ್ಥೆಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ನನ್ನ ಮಾತುಗಳನ್ನು ಪೂರ್ಣಗೊಳಿಸ್ತೇನೆ.